ಓಂ ಶ್ರೀ ಮಹಾಗಣಪತಯೇ ನಮಃ. ನಮಸ್ತೆ ವೀಕ್ಷಕರೇ, ನಾನು drvinutharajesh. ಶನಿವಾರದಲ್ಲಿ ಹುಟ್ಟಿರುವಂಥವ್ರು. ಹೌದು ಮ್ಯಾಮ್, ನಾನು ಕಾಯ್ತಾ ಇದ್ದೀನಿ ಮ್ಯಾಮ್ ಅವಾಗಲಿಂದ. ಶನಿವಾರ ಎಷ್ಟು ಲೇಟಾಗಿ ಬಂದಿದೆ. ಶನಿವಾರದಲ್ಲೂ ತುಂಬ ಜನ ಹುಟ್ಟಿರುವಂಥವ್ರು, ಲಕ್ಷ ಲಕ್ಷ ಜನ, ಕೋಟಿ ಜನ ಹುಟ್ಟಿರುವಂಥವ್ರು ಇದ್ದೀರಾ. ತುಂಬ ಒಳ್ಳೆಯ ದಿನ. ಯಾಕೆಂದ್ರೆ ಶನಿವಾರ ಅಂತ ಅನ್ನುವಂಥದ್ದು ನಾವು ನೋಡಿದಾಗ ಶನಿ ಶನೇಶ್ವರನ ಒಂದು ಗುಣಗಳನ್ನ ಹೊಂದ್ ಹೆಚ್ಚಾಗಿ ಹೊಂದಿರ್ತಾರೆ. ಮ್ಯಾಮ್ ತುಂಬ ನಾನು ಈ ದಿನ ಹುಟ್ಟಿನೇ ತುಂಬ ನಾನು ಅನ್ಲಕ್ಕಿ ಆಗ್ಬಿಟ್ಟಿದ್ದೀನಿ ಮ್ಯಾಮ್, ದುರಾದೃಷ್ಟ ಆಗ್ಬಿಟ್ಟಿದೆ ನನ್ನ ಜೀವನ. ಅದರಲ್ಲೂ ಶನಿವಾರ ಹುಟ್ಟಿದ್ದು ಎಲ್ಲರೂ ಅದೇ ಬೈತಾರೆ, ನೀನು ಹುಟ್ಟಿದ ದಿನಾನೇ ಸರಿ ಇಲ್ಲ, ಅದಕ್ಕೆ ನೀನು ಹಿಂಗಿದೆ, ಏನು ಕೆಲಸ ಮಾಡೋಕ್ಕೂ ಯಾವಾಗಲೂ ಸ್ಲೋ ಸ್ಲೋ ಸ್ಲೋ, ಏನೇ ಮಾಡೋಕ್ಕೆ ಹೋಗು ನಿಮ್ಗೆ ಏನೂ ವರ್ಕ್ ಆಗಲ್ಲ, ಏನು ಬಿಸ್ನೆಸ್ ಮಾಡೋಕ್ಕೆ ಹೋಗ್ತೀನಿ ಮ್ಯಾಮ್, ಇದನ್ನು ಮಾಡೋಕ್ಕೆ ಹೋಗ್ತೀನಿ, ಅದನ್ನು ಮಾಡೋಕ್ಕೆ ಹೋಗ್ತೀನಿ, ಏನು ಮಾಡಿದ್ರು ನನಗೆ ಕೈಗೆ ಇಟ್ಕೋದೇ ಇಲ್ಲ, ಹಂಗಾರೆ ನಾನು ಹುಟ್ಟಿದ್ದೆ ತಪ್ಪಾ, ಈ ಶನಿವಾರದ ದಿನ ಹುಟ್ಟಿದ್ದೆ ಸರಿ ಇಲ್ವಾ ಅಂತ. ಖಂಡಿತ ಆ ಥರ ಯಾವುದೂ ಇಲ್ಲ. ಬಟ್ ಪ್ರಾಪರಾಗಿ ಮಾಡಿ ಅಷ್ಟೇ. ನೀವು ಯಾವುದೇ ಒಂದು ಕೆಲಸನ ಮಾಡಬೇಕು ಅಂದ್ರೂ ಸಹ ನಿಮ್ಮ ಸ್ವಂತವಾಗಿ ಮಾಡಿ. ಶನಿವಾರದಲ್ಲಿ ಹುಟ್ಟಿರುವಂಥವರ ವಿಶೇಷತೆ ಏನು ಅಂತಂದರೆ ಪಾರ್ಟ್ನರ್ಶಿಪ್ ಮಾಡಬೇಡಿ. ಅಥವಾ ಯಾರ ಒಂದು ನಿಮಗೆ ಆ್ಯಕ್ಚುಲಿ ತುಂಬ ಇಂಟೆಲಿಜೆನ್ಸ್ ಇದೆ, ನಿಮಗೆ ತುಂಬ ಒಳ್ಳೆ ಒಳ್ಳೆ ಐಡಿಯಾಸ್ ಇದೆ, ಬಟ್ ನಿಮ್ಗೆ ಏನಾಗ್ತಿದೆ, ಅವ್ರು ಅದನ್ನೆಲ್ಲ ಮಂಕ್ ಮಾಡ್ತಿದ್ದಾರೆ, ಕರೆಕ್ಟ್ ಅಲ್ವಾ? ನಿಮ್ಮ ಹತ್ರನೇ ನಿಮ್ಮ ಹತ್ರ ಇರುವಂಥ ಐಡಿಯಾಸು ನೀವು ಹುಡುಕಿದ್ರು ಕೂಡ ಬೇರೆ ಯಾವ ವಾರದಲ್ಲಿ ಹುಟ್ಟಿರೋಂಥವ್ರಲ್ಲೂ ಸಿಗಲ್ಲ. ಅಷ್ಟು ಐಡಿಯಾಸ್ ಇದೆ. ಬಿಸ್ನೆಸ್ಗಿರ್ಬೋದು, ಅಥವಾ ಯಾವುದೋ ಒಂದು ಕೆಲಸ ಕಾರ್ಯಗಳು ಮಾಡಬೇಕು ಅದಕ್ಕಿರ್ಬೋದು, ಅಥವಾ ಏನೋ ಒಂದು ಲೈಫಲ್ಲಿ ಅಚೀವ್ಮೆಂಟ್ ಮಾಡಬೇಕಂದ್ರೂ ಸಹ ವೆರಿ ಗುಡ್ ಐಡಿಯಾಸ್ ನಿಮ್ಮಲ್ಲಿದೆ. ಸೊ ಹಾಗಾಗಿ ಯೂಸ್ your own brain, ನಿಮ್ಮ ತಲೆಯನ್ನು ಮಾತ್ರ ಉಪಯೋಗಿಸಿ, ಅಂದರೆ ನಿಮ್ಮ ಮೈಂಡಲ್ಲಿ ಬರುವಂಥ ಐಡಿಯಾಸ್ನ ತಗೊಳ್ಳಿ, ನಿಮಗೆ ಏನು ಅನ್ಸುತ್ತೆ ಅದನ್ನ ಮಾಡಿ. ಇಲ್ಲೇನು ಮಾಡ್ತಾರೆ ಅವರು ಅವ್ರ ಐಡಿಯಾಸ್ನ ನಿಮ್ಮಲ್ಲಿ ಹಾಕಿ ನಿಮಗೆ ಮ್ಯಾನಿಪುಲೇಟ್ ಮಾಡಿಬಿಡ್ತಾರೆ, ಇದು ಮಾಡು ಹಂಗೆ ಮಾಡು. ಅದಕ್ಕೆ ಏನಾಗುತ್ತೆ, ಅದು ಅನ್ಸಕ್ಸಸ್ಫುಲ್ ಆಗುತ್ತೆ. ನಾನು ಫಸ್ಟ್ ಅಂಗಡಿನೇ ನೋಡಿದೆ, ಅದೇ ಚೆನ್ನಾಗಿತ್ತು. ಇನ್ನೊಬ್ರು ಯಾರೋ ಹೇಳ್ತಾರೆ, ಏ ಅಲ್ಲಿ ನೋಡು, ಅದು ಕಾರ್ನರ್ ಅಂಗಡಿ, ಫುಲ್ ಕಾರ್ನರಲ್ಲಿ ನೀನು ಒಂದು ಅಂಗಡಿ ಇಟ್ಟರೆ ನಿಂಗೆ ತುಂಬ ಚೆನ್ನಾಗಾಗುತ್ತೆ. ನಾನು ಇಟ್ಟೆ ಮ್ಯಾಮ್, ಬಟ್ ಏನು ಬಿಸ್ನೆಸ್ ಇಲ್ಲ. ಬಟ್ ನಾನು ಫಸ್ಟ್ ಅಂಗಡಿನೇ ನೋಡಿದೆ, ನಂಗೆ ಅದು ತುಂಬ ಚೆನ್ನಾಗಿ ಅನ್ನಿಸ್ತು. ಬಟ್ ಇವ್ರು ಯಾರ್ದೋ ಮಾತು ಕೇಳಿ ನಾನು ಮಾಡಿದೆ. ಅದೇನೋ ಒಂದಲ್ಲಿ ನಿಮ್ಮ ಡಿಸಿಷನಲ್ಲಿ ಯಾರೋ ಒಬ್ರು ಅದನ್ನು ದಿಕ್ಕು ಬದಲಾಯಿಸಿರ್ತಾರೆ. ನೀವು ಅಬ್ಸರ್ವ್ ಮಾಡಿ ನೋಡಿ, ನೀವು ಯಾವುದಾದ್ರು ಫೇಲ್ಯೂರ್ ಆಗಿತ್ತು ನಿಮ್ಮ ಲೈಫಲ್ಲಿ ಅಂತಂದರೆ ಈ ರೀತಿ ನಿಮ್ಮಲ್ಲಿ ಏನೋ ಒಂದು ಸಮಸ್ಯೆ ಆಗಿರುತ್ತೆ, ಯಾರೋ ಏನೋ ಅಡ್ವೈಸ್ ಮಾಡಿರ್ತಾರೆ, ಬಟ್ ನೀವು ಅದಕ್ಕಿಂತ ಮುಂಚೆ ಒಂದು ಡಿಸಿಷನ್ ತೊಗೊಂಡಿರ್ತೀರಾ, ಅದು ನಿಮಗೆ ವರ್ಕ್ ಆಗೋಕ್ಕೆ ಬಿಟ್ಟಿರಲ್ಲ. ಸೊ ಅದೇ ಸಮಸ್ಯೆ ಆಗೋದು. ಸೊ ನಿಮ್ಮ ಓನ್ ಬ್ರೈನ್ನ ಉಪಯೋಗಿಸಿ, ಖಂಡಿತ ನಿಮಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಶನಿವಾರದಲ್ಲಿ ಹುಟ್ಟಿರುವಂಥ ಶನೇಶ್ವರನ ಒಂದು ರೆಸ್ಪಾನ್ಸಿಬಲ್ ಪರ್ಸನ್ಸ್, ನಿಮ್ಮ ಹತ್ರ ಇರುವಂತಹ ಟ್ಯಾಕ್ಟಿಕ್ಸ್, ಟೆಕ್ನಿಕ್ಸ್, ಮ್ಯಾನುಫ್ಯಾಕ್ಚರಿಂಗ್ ಇರ್ಬೋದು, ಒಂದು ಒಂದು ಎಂಪ್ಲಾಯ್ನ ಯಾವ ರೀತಿ ನೋಡ್ಕೋಬೇಕು ಅನ್ನೋದು ಇರ್ಬೋದು, ಮ್ಯಾನೇಜ್ಮೆಂಟ್ ಸ್ಕಿಲ್ಸ್ ಇರ್ಬೋದು, ಅವೆಲ್ಲ ತುಂಬಾ ಯುನೀಕ್, ಬೇರೆಯವ್ರು ಯಾರ ಹತ್ರನೂ ಅಂತ ಸಿಗಲ್ಲ. ಸೊ ಇರೋದನ್ನ ನೀವು ಉಪಯೋಗಿಸಿ. ಬಟ್ ಏನು ಮಾಡ್ತಾರೆ ಬೇರೆಯವರು ನಿಮ್ಮ ಮೇಲೆ ಆಳ್ವಿಕೆ ಮಾಡೋದನ್ನ ತಪ್ಪಿಸಿ, ಆ ರೀತಿ ಹೇಳ್ಬೋದು. ಸೊ ಏನೋ ಒಂದು ದಿಕ್ಕು ತಪ್ಪಿಸ್ತಾರೆ, ಅದೇ ಸಮಸ್ಯೆ ಆಗೋದು. ನೀವೇನೋ ಮಾಡ್ಬೇಕಂತಿರ್ತೀರ, you don't do like this, you do ಅಂತ ಹೇಳಿ ನಿಮ್ಗೇನೋ ಒಂದು ಅಲ್ಲಿ ಸಮಸ್ಯೆ ಮಾಡ್ತಾರೆ. ಸೊ ಹಾಗಾಗಿ ನಿಮ್ಮ ಓನ್ ಇದು ಹೊರಟೋಗುತ್ತೆ, ಬೇರೆಯವರ ಇನ್ಫ್ಲೂಯೆನ್ಸ್ ಜಾಸ್ತಿ ಆಗುತ್ತೆ. ಅವಾಗ ಏನಾಯಿತು, ನಿಮಗೆ ಸರಿಯಾಗಿ ಆಗ್ಬರೋದಿಲ್ಲ, ನೀವು ಸರಿ ಮಾಡಿಲ್ಲ, ನಿಮ್ಗೇನೋ ಸಮಸ್ಯೆ ಮಾಡಿದ್ದೀರಾ ಅಂತ ಹೇಳಿ ನಿಮ್ಮ ಮೇಲೆ ತಪ್ಪು ಆರೋಪಗಳನ್ನ ಹೊರಿಸ್ತಾರೆ. ಸೊ ತುಂಬ ಡಿಸಿಪ್ಲಿನ್ಡ್ ವ್ಯಕ್ತಿತ್ವ ನಿಮ್ಮದು. ನಾನು ಹಿಂಗೆ ಅಂದರೆ ಹಿಂಗೆ ಸಿಂಪಲ್ ಮನುಷ್ಯ ಅಂದ್ರೆ ಸಿಂಪಲ್ ಆಗಿ ಇರಬೇಕು ಅಂತ ಇಷ್ಟಪಡುವಂಥವ್ರು ಎಷ್ಟೇ ಆಡಂಬರವಾಗಿ ಎಷ್ಟೇ ದುಡ್ಡಿದ್ರು ಸಹ we can see a simplicity. ನಿಮ್ಮಲ್ಲಿರುವಂತಹ simplicity ತುಂಬಾನೇ ಹೆಚ್ಚಾಗಿ ಕಾಣುತ್ತೆ. ಎಲ್ರಿಗೂ ಅದೇ ಇಷ್ಟ, ಎಷ್ಟು ನೋಡು ಎಷ್ಟು ದುಡ್ಡಿದ್ರು ಸಹ ವ್ಯಕ್ತಿ ಎಷ್ಟು ಸಿಂಪಲ್ ಆಗಿದ್ದಾರೆ ಅನ್ನುವಂಥದ್ದು. ಸೊ ಯಾವ ಒಂದು ಬ್ರೇಸ್ಲೆಟ್ನ ಹಾಕೊಂಡ್ರೆ ತುಂಬಾ ಒಳ್ಳೇದು. ಅಮೆಥಿಸ್ಟ್ ಅಂತ ಹೇಳಿ ಒಂದು ಜೆಮ್ ಸ್ಟೋನ್ ಬರುತ್ತೆ, ಅದರ ಒಂದು ಕ್ರಿಸ್ಟಲ್ ಸಾರಿ ಆ ಕ್ರಿಸ್ಟಲ್ ಬ್ರೇಸ್ಲೆಟ್ನ ಹಾಕೊಳ್ಳಿ, ತುಂಬಾ ಒಳ್ಳೇದು. ಮತ್ತೆ ಆಸ್ ಕಲರ್ ಸೈಜ್ ಆದಷ್ಟು ಪರ್ಪಲ್ ಕಲರ್ನ ಉಪಯೋಗಿಸಿ, ಬ್ಲೂ ಬೇಡ, ಪರ್ಪಲ್ ಕಲರ್ ನಿಮಗೆ ತುಂಬಾನೇ ಒಳ್ಳೇದು, ಒಳ್ಳೆ ಅದೃಷ್ಟವನ್ನ ತರುತ್ತೆ. ತುಂಬಾ ಜನಕ್ಕೆ ತುಂಬಾ ರೀತಿ ಕುತೂಹಲ ಇರುತ್ತೆ. ಅಂದ್ರೆ ಈಗ ನಾನು ಸೋಮವಾರ ಹುಟ್ಟಿದ್ದೀನಿ, ನಾನು ಅಮಾವಾಸ್ಯೆ ದಿನ ಹುಟ್ಟಿದ್ದೀನಿ, ನಾನು ಹುಣ್ಣಿಮೆ ದಿನ ಹುಟ್ಟಿದ್ದೀನಿ, ನಾನು ಈ ತರ ಮಂಗಳವಾರ, ಬುಧವಾರ, ಈ ತರ ಎಷ್ಟು ದಿನಗಳಿದೆ, ಈ ದಿನಗಳಲ್ಲಿ ಹುಟ್ಟಿದ್ದೀನಿ, ಈ ದಿನ ಹುಟ್ಟಿರೋರ್ದೇ ಏನೋ ಸಮಸ್ಯೆ ಇದೆ ಅಂತೆ, ಓ ಈ ತರ ಮಂಗಳವಾರ ಹುಡು ಹುಟ್ಟಬಾರ್ದು, ಮಂಗಳವಾರ ಹುಟ್ಟಿದ್ರೆ ಏನೋ ಆ ದುರದೃಷ್ಟ ಇರತ್ತೆ, ಆ ಅದೃಷ್ಟ ಲಕ್ಷ್ಮಿ ಹೊರಟೋಗುತ್ತೆ, ಮತ್ತೆ ಫ್ರೈಡೆ ಹುಟ್ಟಿದ್ರೆ ತುಂಬಾ ಒಳ್ಳೇದು, ಸೂಪರ್, ಅದೃಷ್ಟ ಲಕ್ಷ್ಮಿ ಮನೆಗೆ ಬರ್ತಾಳೆ ಅಂತೆಲ್ಲ ಹೇಳಿ ತುಂಬಾ ಕಾನ್ಸೆಪ್ಟ್ ಇದೆ. ಸೊ ಹಂಗಾದ್ರೆ ಈ ಡೇಸ್ ಅಲ್ಲಿ ಏನಾದ್ರೂ ಹತ್ರ ವ್ಯತ್ಯಾಸ ಇದೆಯಾ? ಅಂದ್ರೆ ಸೋಮವಾರ ಹುಟ್ಟಿರೋರು ಒಳ್ಳೆಯವರು, ಅಥವಾ ಮಂಗಳವಾರ ಹುಟ್ಟಿರೋದು ಕೆಟ್ಟವ್ರು ಇರ್ತಾರೆ, ಅವರೆಲ್ಲ ತುಂಬಾ ಮನೆಗೆ ಸಮಸ್ಯೆ ಕೊಡುವಂಥವ್ರು ಇರ್ತಾರೆ, ಅಥವಾ ಇದೇ ತರ ನಕ್ಷತ್ರಗಳಲ್ಲೂ ನಾವು ತುಂಬಾನೇ ವಿಂಗಡಣೆಗಳನ್ನ ತುಂಬಾ ಅಂದ್ರೆ ಒಂಥರ ಯಾರೋ ಒಬ್ರು ಹೇಳಿರ್ತಾರೆ, ಅದನ್ನೇ ನೀವು ನಂಬ್ತಾ ಫಾಲೋ ಮಾಡ್ಕೊಂಡು ಬಂದ್ಬಿಟ್ಟಿರ್ತೀರಾ. ಸೊ ಫಸ್ಟ್ ಆಫ್ ಆಲ್ ಯಾವ ದಿನದಲ್ಲಿ ಹುಟ್ಟಿರೋಂಥವ್ರು ಏನೆಲ್ಲ ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ, ಬನ್ನಿ ಇವತ್ತೆಲ್ಲ ಈ ವಿಚಾರದಲ್ಲಿ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಅಕಸ್ಮಾತ್ ನನಗೆ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಮ್ಯಾಮ್, ಟೈಮಿಂಗ್ಸ್ ಗೊತ್ತಿಲ್ಲ, ಅಥವಾ ನಾನು ಹುಟ್ಟಿದ ದಿನ ಅಂತ ಸಮಸ್ಯೆ ಸರ್ವೇ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿದ್ದೇ ಇರುತ್ತೆ, ನೀನ್ ಸೋಮವಾರ ಹುಟ್ಟಿದ್ದು, ನೀನ್ ಮಂಗಳವಾರ ಹುಟ್ಟಿದ್ದು ಅಂತೆಲ್ಲ ತಿಳಿಸ್ತಾ ಇರ್ತಾರೆ. ಸೊ ದಿನಗಳ ಈ ಒಂದು ವಿಶೇಷತೆ ಏನಿರುತ್ತೆ, ಏನ್ ಹೇಳುತ್ತೆ, ನಾವು ಹುಟ್ಟಿರುವಂತಹ ದಿನ ಏನ್, ಯಾವ ರೀತಿಯಾದ ಒಂದು ಭಾಗ್ಯನ ನಾವು ತಗೊಂಡ್ಬಂದಿದ್ದೀನಿ, ಯಾವ ರೀತಿಯಾದ ಒಂದು ಅದೃಷ್ಟವನ್ನ ನಾವು ತಂದಿದ್ದೀವಿ, ಅಥವಾ ಅದೃಷ್ಟಹೀನವಾಗಿದೆಯಾ ಈ ಒಂದು ಪರ್ಟಿಕ್ಯುಲರ್ ದಿನ, ಪ್ರತಿಯೊಂದು ಕೂಡ ನಾನು ನಿಮ್ಗೆ ಈ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ವಿಶೇಷವಾಗಿ ಯಾವ ಯಾವ ದಿನದಲ್ಲಿ ಹುಟ್ಟಿರ್ತೀರಾ ಆ ದಿನಕ್ಕೆ ನಿಮ್ಗೆ ಯಾವ ಯಾವ ಒಂದು ಬಣ್ಣ ನಿಮ್ಗೆ ಲಕ್ಕಿ ಕಲರ್ ಆಗಿರುತ್ತೆ, ಯಾವ ಒಂದು ಸಂಖ್ಯೆ ನೀವು ಲಕ್ಕಿ ನಂಬರ್ ಆಗಿ ಉಪಯೋಗಿಸಬಹುದು, ಮತ್ತೆ ಯಾವ ಒಂದು ಸೇ ಫಾರ್ ಎಕ್ಸಾಂಪಲ್ ಒಂದು ಬ್ರೇಸ್ಲೆಟ್ ಇರಬಹುದು, ಅಥವಾ ಒಂದು ಕ್ರಿಸ್ಟಲ್ಸ್ ಈ ರೀತಿ, ಅಥವಾ ಯಾವುದೋ ಒಂದು ಎಸೆನ್ಷಿಯಲ್ ಆಯಿಲ್ಸ್ ಇರಬಹುದು. ಈಗೆಲ್ಲ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಎಸೆನ್ಷಿಯಲ್ ಆಯಿಲ್ಸ್. ಆ ಫ್ರೇಗ್ರೆನ್ಸ್ ನೀವು ಮನೆಯಲ್ಲೆಲ್ಲ ಸುತ್ತ, ಅಂದ್ರೆ ನೀವು ಯಾವುದೋ ಒಂದು ಡಿಫ್ಯೂಸರ್ ನಿಮ್ ಈಗ ಅಂಗಡಿಗಳಲ್ಲಿ ಸಿಗುತ್ತೆ, ಇಲ್ಲ ಅಂದ್ರೆ ಈಗೆಲ್ಲ ಅಮೆಝಾನ್ ಆನ್ಲೈನ್ ಈ ತರ ಎಷ್ಟೋ ಆನ್ಲೈನ್ ಪ್ಲಾಟ್ಫಾರ್ಮ್ಸ್ ಅಲ್ಲೂ ಕೂಡ ನಿಮ್ಗೆ ಡಿಫ್ಯೂಸರ್ ಅಂತ ಸಿಗುತ್ತೆ, ಲಿಕ್ವಿಡ್ ಡಿಫ್ಯೂಸರ್ ಅಂತ ಹೇಳ್ತಾರೆ. ಅಂದ್ರೆ ಸಿಮಿಲರ್ ಟು ಈಗ ನಾವು ಮಸ್ಕಿಟೋ ಇದನ್ನ ಹಾಕೋದಿಲ್ವಾ, ಅಂದ್ರೆ ಡಿಫ್ಯೂಸರ್ಸ್ ಫಾರ್ ಎಕ್ಸಾಂಪಲ್ ಈಗ ತುಂಬಾ ಸೊಳ್ಳೆಗಳು ಜಾಸ್ತಿ ಇದ್ದಾಗೆಲ್ಲ ನೀವು ಡಿಫ್ಯೂಸರ್ಸ್ ನ ಯೂಸ್ ಮಾಡ್ತೀರಾ, ಅದೇ ತರ ಲಿಕ್ವಿಡ್ ಡಿಫ್ಯೂಸರ್ಸ್ ಅಂತ ಒಂದು ಸಿಗುತ್ತೆ. ಸೊ ಅದರಲ್ಲಿ ಸಿಗುವಂತಹ ಎಸೆನ್ಷಿಯಲ್ ಆಯಿಲ್ಸ್ ನ ನೀವು ಹಾಕಿ ಅದನ್ನ ಬರ್ನ್ ಮಾಡೋದ್ರಿಂದ, ಅಂದ್ರೆ ಅದನ್ನ ಸುಡೋದ್ರಿಂದ ಅದು ಆಕ್ಚುಲಿ ಸುಡುತ್ತೆ, ಕರೆಕ್ಟ್ ಅಲ್ವಾ? ನೀವು ಸ್ವಿಚ್ ಆನ್ ಮಾಡಿದ್ರೆ ಎಲೆಕ್ಟ್ರಿಕ್ ಇದಾಗಿ ಅದೇನಾಗುತ್ತೆ, ಅದು ಫ್ರೇಗ್ರೆನ್ಸ್ ನ ಕ್ರಿಯೇಟ್ ಮಾಡುತ್ತೆ. ಸೊ ಆ ಫ್ರೇಗ್ರೆನ್ಸ್ ಮನೆ ಸುತ್ತ ಮತ್ತೆ ನಮ್ಮ ದೇಹಕ್ಕೆ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಎಸೆನ್ಷಿಯಲ್ ಹರ್ಬಲ್ ಆಯಿಲ್ ಆಗಿ ಅದು ಉಪಯೋಗ ಆಗುತ್ತೆ. ಸೊ ಅದು ಕೂಡ ಯಾವ್ದಾದ್ರು ಇತ್ತು ಅಂದ್ರೆ ನಿಮ್ಗೆ ಖಂಡಿತ ಈ ಒಂದು ಕಾರ್ಯಕ್ರಮದಲ್ಲಿ ತಿಳಿಸ್ತೀನಿ. ಜಸ್ಟ್ ನೀವು ಯಾವ ರೀತಿ ಉಪಯೋಗಿಸಬಹುದು ಅಂತ ನಿಮ್ಗೆ ತಿಳಿಸಿದ್ದೀನಿ.